Yadgir anganwadi ಕೇಂದ್ರದ ಮತ್ತೊಂದು ಹಗರಣ ಬಯಲು. ಅಪೌಷ್ಟಿಕತೆಯಿಂದ ಬಳಲುತ್ತಿರುವ ಅಂಗನವಾಡಿ ಮಕ್ಕಳ ಹೊಟ್ಟೆಗೆ ಸೇರಬೇಕಾದ ಆಹಾರ ಕಾಳಸಂತೆಯಲ್ಲಿ ಮಾರಾಟ. ಹೌದು ಪ್ರಿಯ ವೀಕ್ಷಕರೇ, ಮೊನ್ನೆ ತಾನೇ ಕೊಪ್ಪಳ ಜಿಲ್ಲೆಯ ಅಂಗನವಾಡಿಯೊಂದರಲ್ಲಿ ಮಕ್ಕಳಿಗೆ ಮೊಟ್ಟೆ ಕೊಟ್ಟು ಫೋಟೋ ಕ್ಲಿಕ್ಕಿಸಿದ ನಂತರ ವಾಪಸ್ ಕಸಿದುಕೊಂಡಿದ್ದ ವಿಡಿಯೋ ಸಾಕಷ್ಟು ವೈರಲ್ ಮತ್ತು ಚರ್ಚೆಗೆ ಗ್ರಾಸವಾಗಿತ್ತು. ಇದರ ಬೆನ್ನಲ್ಲೇ ಇದೀಗ ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಹಗರಟಗಿ ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ನಡೆಯುತ್ತಿರುವ ಕರ್ಮಕಾಂಡ. ಅಂಗನವಾಡಿ ಕಾರ್ಯಕರ್ತೆ ಉಮಾದೇವಿಯಿಂದ ಅಕ್ರಮ. ಕಾರ್ಯಕರ್ತೆ ಉಮಾದೇವಿ ಹಾಗೂ ಸ್ಥಳೀಯ ಓರ್ವ ಯುವಕ ಸೇರಿ ಅಂಗನವಾಡಿ ಆಹಾರ ಸಾಮಗ್ರಿಗಳು ಚೀಲದಲ್ಲಿ ತುಂಬಿಕೊಂಡು ಹೋಗಿ ಮಾರಾಟ ಮಾಡುತ್ತಿದ್ದಾರೆ. ಆಹಾರ ಸಾಮಗ್ರಿಗಳನ್ನ ಚೀಲದಲ್ಲಿ ತುಂಬಿಕೊಂಡು ಕದ್ದು ಮುಚ್ಚಿ ಹೋಗುತ್ತಿರುವುದನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿದ ಸ್ಥಳೀಯರು. ಬೇಳೆ, ಬೆಲ್ಲ, ಅಕ್ಕಿ, ಶೇಂಗಾ, ಅಡುಗೆ ಎಣ್ಣೆ, ಚಕ್ಕೆ ಸೇರಿದಂತೆ ಸರ್ಕಾರದಿಂದ ಬರುವ ಆಹಾರ ಸಾಮಗ್ರಿಗಳನ್ನ ಕದಿಯುತ್ತಿರುವ ಅಂಗನವಾಡಿ ಕಾರ್ಯಕರ್ತೆ Umadevi. Bureau report Mounesh R Boyi, news twenty four Kannada, Yadgir.